ಯಾರಿಗೂ ನಮಸ್ಕಾರ ಮೊದಲನೇಗೆ ಥ್ಯಾಂಕ್ ಯು ಸೋ ಮಚ್ ಮೀಡಿಯಾದವ್ರಿಗೆ ಬಂದಿರೋಕ್ಕೆ ಆ್ಯಂಡ್ ವಿಜಯ್ ಪ್ರಸಾದ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ನಿವೇದಿತಾ ಅಂತ ಒಂದು ಕ್ಯಾರೆಕ್ಟರ್ನ ಕೊಟ್ಟಿರೋದಕ್ಕೆ ಆ ಒಂದು ದೊಡ್ಡ ಜವಾಬ್ದಾರಿ ನನ್ನ ಕೈನ ಕೊಟ್ಟು ಈ ಕೈ ಈಕೆ ಮಾಡೋಕ್ಕೆ ಸಾಧ್ಯ ಅಂತ ಒಂದು ಭರವಸೆ ಇಟ್ಟಿದ್ದ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಶ್ರೀಹರಿ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಯೋಗಿಗೆ ಯೋಗಿ ನಾನು ಹಳೆ ಪರಿಚಯ ಸೊ ಹಾಗಾಗಿ ನನಗೆ ಕಷ್ಟ ಆಗಲಿಲ್ಲ ವರ್ಕ್ ಮಾಡೋದಕ್ಕೆ ಸೊ ಒನ್ ಟು ಟೂ ತ್ರೀ ಡೇಸ್ ಕಷ್ಟ ಆಯ್ತೇನೋ ಬಿಕಾಸ್ ಸರ್ರ ಶೈಲಿಗೆ ಮತ್ತು ಅವರ ಒಂದು ಕ್ಯಾರೆಕ್ಟರ್ಗೆ ಮೋಲ್ಡ್ ಆಗೋದಿಕ್ಕೆ ಬಟ್ ಅದಾದಮೇಲೆ ಇಟ್ ವಾಸ್ ವೆರಿ ಈಸಿ ಟು ವರ್ಕ್ ವಿತ್ ಹಿಮ್ ಸೊ ಈಗಾಗಲೇ ನಾನು ಹಿಂದಿನ ಪ್ರೆಸ್ ಮೀಟ್ನಲ್ಲೆಲ್ಲ ಹೇಳಿದ್ದೆ ಸರ್ ಹೇಗೆ ಹೇಗೆ ವರ್ಕ್ ನಾನು ತೊಗೊಂಡ್ರು ಅಂತ ಸೊ ಥ್ಯಾಂಕ್ಸ್ ಟು ಈಚ್ ಆ್ಯಂಡ್ ಎವ್ರಿ ಒನ್ ಆ್ಯಂಡ್ ನನ್ನ ಜೊತೆ ಸೀತಾಮ್ ಇದ್ದರು ಮಂಜುನಾಥ್ ಸರ್ ಇದ್ದರು ಆ್ಯಂಡ್ ಸಿಗ್ನಾ ಮಂಜುನಾಥ್ ಮತ್ತು ಸುರೇಶ್ ಸರ್ ನಮ್ಮ ಅಪ್ಪನ ಕ್ಯಾರೆಕ್ಟರ್ ಅವ್ರು ಮಾಡ್ತಾ ಇರೋದು ಸೊ ಫಸ್ಟ್ ಡೇ ಇವಾಗ ಹೇಗೆ ನರ್ವಸ್ ಆಗಿ ಏನೋ ಅವ್ರ ಜೊತೆ ಮುಂದೆ ನಿಂತ್ಕೊಂಡಾಗ ಅದೇ ಥರ ನರ್ವಸ್ನೆಸ್ ಇತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂದಾಗ ಬಿಕಾಸ್ ಒಳ್ಳೆ ಡೈರೆಕ್ಟರ್ ಒಳ್ಳೆ ಆ್ಯಕ್ಟರ್ ಅವ್ರ ಮುಂದೆ ನಾನು ಮಾಡ್ತಾ ಇರೋದು ನನ್ನ ಪುಣ್ಯ ಅಂತ ಅನಿಸ್ತು ಅವತ್ತು ಸೊ ಆ್ಯಂಡ್ ನಮ್ಮ ತಂದೆ ಒಳ್ಳೆ ಸ್ನೇಹಿತ ಸೋ ಎಸ್ ಇಟ್ ವಾಸ್ ವೆರಿ ನೈಸ್ ವರ್ಕಿಂಗ್ ವಿತ್ ಈಚ್ ಆ್ಯಂಡ್ ಎವ್ರಿ ಒನ್ ಆ್ಯಂಡ್ ನಮ್ಮ ಈ ಚಿತ್ರದಲ್ಲಿ ಪ್ರಸನ್ನ ಸರ್ ನಾನು ಅವ್ರ ಮಲಯಾಳಂ ಫಿಲ್ಮ್ ನಾವಿಬ್ಬರು ಒಟ್ಟಿಗೆ ವರ್ಕ್ ಮಾಡಿದ್ವಿ ಸೊ ಇದು ಎರಡನೇ ಸತಿ ನಾವು ವರ್ಕ್ ಮಾಡ್ತಾ ಇರೋದು ಸೊ ಹಾಗಾಗಿ ಇಟ್ ವಾಸ್ ನೈಸ್ ವರ್ಕಿಂಗ್ ವಿತ್ ಹೆ ಆ್ಯಂಡ್ ಅನುಪ್ ಸಿನ್ ಸರ್ ಒಳ್ಳೆ ಸಾಂಗ್ನ ಕೊಟ್ಟಿದ್ದಾರೆ ಎಲ್ಲೇ ಹೋದ್ರೂ ಇವಾಗ ಕತೆ ಒಂದು ಕಾಡಿದೆ ಅಂತ ಕರೀತಾರೆ ಸೊ ಇಟ್ ಆಸ್ ಅಂದರೆ ನೀವೆಲ್ಲ ಹೇಗೆ ಸಾಂಗ್ಗಳು ನೋಡ್ತಾ ಇರೋ ನಾನು ಫೆಬ್ರವರಿ ಫೋರ್ಟೀನ್ತ್ಗೆ ಕಾಯ್ತಾಯೀನಿ ಕೀಪಿಂಗ್ ಮೈ ಫಿಂಗರ್ಸ್ ಇಸ್ ಕ್ರಾಸ್ಡ್ ಆ್ಯಂಡ್ ನಮ್ಮ ಈ ಒಂದು ಇವೆಂಟ್ಗೆ ಬಿಗ್ಗೆಸ್ಟ್ ಸಪೋರ್ಟ್ ಸರ್ ಬಂದಿರೋದು ವಿಜಯ್ ಸರ್ ಎಲ್ಲೋ ಒಂದು ಸ್ಟ್ರೆಂತ್ ಬಂದಂಗೆ ಒಂದು ದಿನ ಒಂದಷ್ಟು ಬೂಸ್ಟಪ್ ಕೊಟ್ಟಂಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನನ್ನ ತಂದೆ ತಾಯಿ ಬರೋದಕ್ಕಾಗಲಿಲ್ಲ ಪಾಪು ಇತ್ತು ಅಂತ ಬಟ್ ನನ್ನ ತಂಗಿ ಇದೇ ಫಸ್ಟ್ ಟೈಮ್ ಇಷ್ಟು ಫಿಲಮ್ಸ್ ಮಾಡಿದ್ದೀನಿ ಯಾವ ಪ್ರೆಸ್ ಮೀಟ್ಗೂ ಬಂದಿರಲಿಲ್ಲ ನನ್ನ ಬೆಸ್ಟ್ ಕ್ರಿಟಿಕ್ ಅಂತ ಹೇಳ್ಬೋದು ನಾನು ಕುಗ್ದಾಗ ಇಲ್ಲ ಇಟ್ಸ್ ಓಕೆ ಡೋಂಟ್ ಗಿವ್ ಅಪ್ ಅಂತ ಹೇಳುವಂಥ ಒಂದು ಮನೆಯಲ್ಲೇ ನನ್ನ ಇನ್ಬಿಲ್ಟ್ ಫ್ರೆಂಡ್ ಅಂತ ಹೇಳ್ಬೋದು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ಫಿಲಮ್ ನಾನು ಒಪ್ಕೊಂಡಾಗ ಎಷ್ಟು ನಮ್ಮ ತಂದೆ ತಾಯಿ ನಮ್ಮ ಫ್ಯಾಮಿಲಿ ಖುಷಿಪಟ್ಟರೋ ಅಷ್ಟೇ ಖುಷಿಪಟ್ಟಿದ್ದು ಭಾವನಾ ಆ್ಯಂಡ್ ಎಷ್ಟು ಸತಿ ನಾನು ಸಿಗ್ದಾಗೆಲ್ಲನೂ ಸರ್ ಹೇಳ್ತಾರೆ ನೀನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದೆಯಾ ಅಂತ ಡೂ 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 ಇಟ್ ಈ ಥರ ಮಾಡು ಆ ಥರ ಮಾಡು ಅಂತ ಹೇಳಿದ್ದು ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಆ್ಯಂಡ್ ನನ್ನ ಪಾವನ ರಿಲೇಷನ್ ಇಟ್ ಈಸ್ ವೆರಿ ವೆರಿ ಸ್ಪೆಷಲ್ ಬಿಕಾಸ್ ನಾನು ಎಷ್ಟು ಸತಿ ಹೇಳ್ತಾ ಇರ್ತೀನಿ ಮೋಟಿವೇಶನ್ ಏಳೆ ನನಗೆ ಅಂತ ಬಿಕಾಸ್ ಫಿಲಮ್ ಫೆಸ್ಟಿವಲ್ ಆಗಿರ್ಬೋದು ಎಂಥ ಫಿಲಮ್ ಗೋವಾ ಫಿಲಮ್ ಫೆಸ್ಟಿವಲ್ ಆಗಿರ್ಬೋದು ಏನು ಫೆಸ್ಟಿವಲ್ ಆದ್ರೂ ಫಸ್ಟು ಓಡೋಗಿರ್ತಾಳೆ ಫಿಲಮ್ಗಳನ್ನ ನೋಡೋದಕ್ಕೆ ಶಿ ನಾಟ್ ಜಸ್ಟ್ ಆ್ಯಕ್ಟ್ ಯು ಜಸ್ಟ್ ಸ್ಟಡಿ ದ ಫಿಲಮ್ So, uh, you are a biggest motivation for me, and thanks for coming to this uh, event. So, and uh, Yogi uh, uh, is a biggest support for me in this film. <laughs> so, namma ibru chemistry chanak bandhida and Tanre because of the friendship or uh, because of the, um, the rapport we share. So, thank you so much, and uh, it was nice working with each and everyone. Thank you.